ನಾನೊಂದು ಕೇಳಬೇಕು ಬಾಸು, ಎಂಥ ಕಾಲದಲ್ಲಿದ್ದೀವಿ ನಾವೀಗ? ನಮ್ಮನ್ನು ನಾವೇ ಕೇಳ್ಕೋಬೇಕು. ಮದುವೆ ಅಂದರೆ ಇವತ್ತು ಅಬ್ಬಬ್ಬಾ, 1,000ಕ್ಕೂ ಹೆಚ್ಚಿನ ಜನರಿಗೆ ಊಟ, 100 ಜನರ ಜೊತೆ ಫೋಟೋ ಶೂಟು, 5 ಲಕ್ಷದ ಮಂಟಪ. ನಮ್ಮ ಅಮ್ಮನ ಕಾಲದಲ್ಲಿ ದೇವಸ್ಥಾನದ ಮುಂದೆ ಹಳ್ಳಿ ಮಂಟಪದಲ್ಲಿ ಒಂದೇ ದಿನ ಮದುವೆ. ಆದರೆ ಈಗ ಹಳದಿ, pre wedding, wedding, post wedding, after post wedding. ಮದುವೆ ದಿನಕ್ಕಿಂತ ಫೋಟೋ ಶೂಟ್ ದಿನ ಜಾಸ್ತಿ ಖರ್ಚಾಗ್ತಿದೆ ಅಲ್ವಾ? ಹೆಣ್ಣಿಗಿಂತ ಮೇಕಪ್ ಆರ್ಟಿಸ್ಟ್ಗೆ ದೊಡ್ಡ ಜವಾಬ್ದಾರಿ ಇದೆ ಇವತ್ತು. ಹೇ ಹೋಗ್ರಿ, ಮದುವೆ ಅಂದರೆ ಜೀವನದಲ್ಲಿ ಒಂದೇ ಸಲ ಆಗೋದು ಅಂತೀರಾ? ಆದರೆ ಖರ್ಚು ಅಂದರೆ ನೀವೇ ಹೇಳಬೇಕು. ಬಾಸು, ಇದು News With ನನ್ನ Voice. ಗಂಭೀರವಾದ ವಿಷಯಗಳನ್ನ ಫನ್ನಿಯಾಗಿ ಹೇಳೋದೇ ಇದರ ಯೂಸು.